ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ರೈತರು bailhongal ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ನಾನಾಸಾಹೇಬ್ ಪಾಟೀಲ. ಎಸ್ ವೀಕ್ಷಕರೇ, ಪ್ರತಿಭಟನಾ ನಿರತ ರೈತರಿಗೆ ಸ್ವಾಭಿಮಾನದ ಬೆಂಬಲ ನೀಡಲು ನಮ್ಮ ನೇಗಿನಾಳ ಗ್ರಾಮದ ಸಮಸ್ತ ರೈತರು, ಗುರು ಹಿರಿಯರು ಆಗಮಿಸಿದ್ದು, ರೈತರ ನಿರಂತರ ಪ್ರತಿಭಟನೆಗೆ ನಾವು ಸದಾ ಬೆಂಬಲವಾಗಿ ನಿಲ್ಲುತ್ತೇವೆ ಹಾಗೂ ನಾವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತೇವೆ ಎಂದು ನಾನಾಸಾಹೇಬ್ ಪಾಟೀಲ್ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಈಗ ಎರಡನೇ ದಿವಸ bailhongal ತಾಲೂಕು ಚೆನ್ನಮ್ಮ ವೃತ್ತದಲ್ಲಿ ಎರಡನೇ ದಿವಸ ಸತತವಾಗಿ ರೈತರು ಹೋರಾಟ ಮಾಡ್ತಾರೋ. ತಮ್ಗೆ ಬೆಂಬಲ ಬೆಲೆ ಬೇಕಂತ ಮೂರು ಸಾವಿರದ ಐದುನೂರ. ಅದಕ್ಕೆ ನಮ್ಮದು ನೇಗಿನಾಳದಿಂದ ಎಲ್ಲ ಸಮಸ್ತ ನಮ್ಮ ಗುರುಹಿರಿಯರು, ರೈ ಎಲ್ಲ ರೈತರು ಎಲ್ಲರೂ ಸ್ವಾಭಿಮಾನದಿಂದ ಅವ್ರಿಗೆ ಬೆಂಬಲ ಕೊಡೋಕೆ ನಾವು ಬಂದ್ರಿಂದ ನಾವು ಅವ್ರಿಗೆ ಎಷ್ಟು ದಿವಸ ಅವ್ರದ್ದು ಇಲ್ಲಿ ಸ ಇಲ್ಲಿ ಸ್ಟ್ರೈಕ್ ಮಾಡ್ತಾರಲ್ಲ, ಅದಕ್ಕೆ ನಮ್ದು ಸತತ ಬೆಂಬಲ ಐತೆ ಅಂತ ತಿಳಿಸಿ ಇವತ್ತು ಅವ್ರು ಕೂಡ ಸಮ್ಮುಖದಾಗ ನಾವು ಇವತ್ತು ಕುಂತ ಹೋರಾಟದಾಗ ಭಾಗಿಯಾಕವು. ಈಗ ಈಗಾಗಲೇ ಡಿ ಸಿ ಅವರು ಇವತ್ತು ಅಂದಾರು, ಇನ್ನು ಎರಡು ದಿನದಾಗ ನಮ್ಮ ರೈತರ ಮುಖಾಂತರ ಎಲ್ಲರಿಗೂ ಭೇಟಿಯಾಗಿ ಮನವೊಲಿಸಿ ಒಂದು ರೇಟ ಫಿಕ್ಸ್ ಮಾಡ್ತಾವೆ ಅಂದಾರು. ಆದ್ರೆ ಅದನ್ನು ಆದಷ್ಟು ಬೇಗ ಎರಡು ದಿನ ಅನ್ನೋಕ್ಕಿಂತ ಇವತ್ತು ನಾಳೆ ಆದ್ರನ ಚಲೋ. ಅಂದ್ರೆ ರೈತರು ಎಲ್ಲ ಬಾಳೆ ಬಿಟ್ಟು ಬಂದು ಇಲ್ಲಿ ಎಲ್ಲರೂ ಮಣಬಾಳೆ ಬಿಟ್ಟು ಬಂದು ಸ್ಟ್ರೈಕ್ ಮಾಡತ್ತಾರು. ಅವ್ರಿಗೆ ಏನೋ ಅಧಿಕಾರಿಗಳಿಗಾಗಲಿ ಫ್ಯಾಕ್ಟ್ರಿ ಮಾಲಕರಾಗಲಿ ಎಲ್ಲರಿಗೂ ನಾವು ವಿನಂತಿಯಿಂದ ಕೇಳ್ಕೋದಂದ್ರೆ ಆದಷ್ಟು ಬೇಗ ವಿನಂತಿ ಮಾಡ್ಕೊಂಡು ಇವತ್ತು ನಾಳೆ ಇದನ್ನು ಬಂದು ಒಂದು ಈ ರೇಟದ್ದು ಬಗೆಹರಿಸಿರ ಎಲ್ಲ ರೈತರಿಗೆ ಅನುಕೂಲ ಆಕತಿ. ನಾವು ಅವರಿಗೆ ಆದಷ್ಟು ಬೇಗ ಅವ್ರ ರೈತರಿಗೆ ಬಗೆಹರಿಸಿದ್ರೆ ಅವ್ರಿಗೆ ಧನ್ಯವಾದ ಹೇಳ್ತೇವೆ. ನಾವು ಯಾವಾಗಲೂ ರೈತರ ಪರವಾಗಿ, ನಾವು ಒಬ್ಬ ರೈತ.
ಏನಿಲ್ಲ ಸರ್, ಈಗ ಎರಡು ದಿವಸ ಆತು ಇದು ಹೋರಾಟ ನಡೆದ. belagavi ಜಿಲ್ಲಾ ಇದ್ದಂತೆ ಅಲ್ಲಲ್ಲ, ಕರ್ನಾಟಕ ತುಂಬ ಹೋರಾಟ ಇದ್ದಂಗೆ. ಯಾಕಂದ್ರೆ ಈಗಾಗಲೇ ರೈತರಿಗೆ ಈಗ ಫ್ಯಾಕ್ಟ್ರಿಗಳು ನೋಡ್ತಾ ಇರ್ಬೋದು ನೀವು, ಅನೇಕ ಫಾಯ್ದೆಗಳನ್ನು ತೆಗ್ತಾ ಇದ್ದಾರೆ. ಆದ್ರೆ ರೈತರಿಗೆ ಇದು ಸರಿಯಾಗಿ ಮೂರುವರೆ ಸಾವಿರ ರೇಟ್ ಕೊಡು ಅಂತೇಳಿ ರೈತರೆಲ್ಲ ಈಗ ಎರಡು ದಿವಸ ಆಯ್ತು ಪ್ರತಿಭಟನೆ ಮಾಡ್ಕೊಂಡು. ಇದಕ್ಕಿಂತ ಪೂರ್ವದಲ್ಲಿ ಗುರ್ಲಾಪುರ ಕ್ರಾಸ್ನವರು ಕೂಡ ಒಂದು ಲಕ್ಷಗಂತಲೇ ಜನಸಂಖ್ಯೆ ಕೂಡ್ತಾ ಇದೆ. ಅನೇಕ ಸಾಧು ಸತ್ಪುರುಷರು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ರೈತರು ಭಾರತದ ಬೆನ್ನೆಲುಬು ರೈತ ಅಂತಾರೆ, ಆದ್ರೆ ರೈತರಿಗೆ ಸರಿಯಾದ ಬೆಲೆ ಸಿಗೋದು ಅಂದ್ರೆ ಕಬ್ಬು ನಾವು ಬೆಳಿತೇವೆ, ಕಬ್ಬಿಗೆ ಬೆಲೆ ಹೋದ ವರ್ಷವೂ ಕೂಡ ಮೂವತ್ತೆರಡು ನೂರು ಅಂದರು ಅದು ಕೂಡ ಸರಿಯಾಗಿ ಬಂದು ಹತ್ತಿಲ್ಲ. ಕೆಲವೊಂದು ಫ್ಯಾಕ್ಟ್ರಿಗಳು ಇಪ್ಪತ್ತೇಳು ನೂರು ಕೊಟ್ಟರು, ಕೆಲವೊಂದು ಫ್ಯಾಕ್ಟ್ರಿಗಳು ಮೂರು ಸಾವಿರ ಕೊಟ್ಟರು. ಈಗಾಗಲೇ ನಮ್ಮ ಬಾಜುಕಿರ್ತಕ್ಕಂಥ ರಾಜ್ಯ ಆಗಿರ್ತಕ್ಕಂಥ ಮಹಾರಾಷ್ಟ್ರ ಒಳಗೆ ಅವರು ಕೂಡ ಮೂವತ್ತ್ನಾಲ್ಕು ನೂರು ಮೂವತ್ತೈದು ನೂರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹಂಗೆ ನಮಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಫ್ಯಾಕ್ಟ್ರಿ ಮಾಲಕರದಾರಲ್ಲ, ಇವರೆಲ್ಲರೂ ಖಾಸಗಿ ಆಗಿರ್ಬೋದು, ಸಹಕಾರಿಗಳಾಗಿರ್ಬೋದು, ಸಹಕಾರಿ ಫ್ಯಾಕ್ಟ್ರಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಕ್ಕಟ್ಟಾಗಿ ನಮಗೆ ಅಗದಿ ಯೋಗ್ಯವಾದ ಬೆಲೆಯನ್ನು ಕೊಟ್ರೆ, ಮೂರುವರೆ ಸಾವಿರ ಕೊಟ್ರೆ ಯಾವ ರೈತರಿಗೂ ತೊಂದರೆ ಆಗೋಲ್ಲ. ಹೋರಾಟ ನೋಡ್ರಿ, ಈಗ ರೈತರು ಹೋರಾಟ ಮಾಡತ್ತಾರಂತಂದ್ರೆ ಇದಕ್ಕೆ ಡಿ ಸಿ ಅವರು ಕೂಡ ಆದಷ್ಟು ಬೇಗನೆ ಶೀಘ್ರ ಇಲ್ಲ ಸರ್ಕಾರದ ಕೂಟ ಮಾತಾಡಿಕೊಂಡು ಅವರು ಈಗಾಗಲೇ ಒಂದು ರೇಟನ್ನು ನಿಗದಿ ಮಾಡಿಕ ಮೂರುವರೆ ಸಾವಿರ ಕೊಟ್ಟರೆ ಭಾಳ ಒಳ್ಳೆ ಚಲೋ ಅಂತೇಳಿ ನಮಗೆಲ್ಲ ಅನಿಸ್ತೈತಿ. ಇಲ್ಲ, ನಮ್ಮ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲರು ಕೂಡ ಬಂದು ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಕೂಡ ಬಂದ ಕಾರ ಅವ್ರ ಸರ್ಕಾರದೊಳಗೆ ಇದ್ದರೂ ಕೂಡ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕೂಡ ರೈತರ ಬಗ್ಗೆ ಕಾಳಜಿ ಐತಿ, ನೋವು ಐತಿ. ಅವರು ಕೂಡ ಒಬ್ಬರು ರೈತರು. ಅವರ ಬ್ರದರ್ ಆಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲರು D C C bank director, ಅವರು ಕೂಡ ಬಂದು ಇವತ್ತಿನ ದಿವಸ ನಿಗನಾಳದಿಂದ ಬಂದು ಅವರು ಕೂಡ ರೈತರಿಗೆ ಸಾಥ್ ಕೊಟ್ಟು ಅವರು ಕೂಡ ರೈತರಿಗೆ ಸರಿಯಾಗಿ ಬೆಂಬಲ ಬೆಲೆ ಸಿಗಲಿ. ಯಾಕಂತ ರೈತರ ನೋವು ಎನ್ನುವುದು ನಮ್ಮ ಕಿತ್ತೂರು ಶಾಸಕರಾಗಿರ್ತ ಬಾಬಾ ಸಾಹೇಬ್ ಪಾಟೀಲ್ರವರಿಗೆ, ನಾನಾ ಸಾಹೇಬ್ ಪಾಟೀಲ್ರ ಅವರಿಗೆ ಎಲ್ಲರೂ ಕೂಡ ಅರ್ಥಕೊಂಡಾರ. ಯಾಕಂತಂದ್ರೆ ಅವರು ಕೂಡ ಒಬ್ಬರ ದೊಡ್ಡ ರೈತರು ಅದಾರ. ಅದಕ್ಕೆ ಬೆಂಬಲ ಬೆಲೆ ಸಿಗಲ್ಲ ಅಂದರೂ ಕೂಡ ಅವ್ರು ಸಿಗಾಕ ಅವರು ಕೂಡ ನಮ್ಗೂಟ ಸಾಥ ಇದ್ದಾರೆ. ಈಗ ಈಗಾಗಲೇ ಗ್ಯಾರಂಟಿ ಹೋರಾಟ ಅಂತ ನಕ್ಕಿ ಅದು ಎಷ್ಟು ಹದಿನೈದು ದಿವಸ ಇರಲಿ, ಒಂದು ತಿಂಗಳಲ್ಲಿ ಎಲ್ಲರೂ ಕೂಡ ನಾವು ಅದಕ್ಕೆ ರೈತರ ಇಲ್ಲಿ ಬಂದು ಉಪವಾಸ ಕುಂದ್ರಾಕಾದ್ರೂ ಕೂಡ ನಾವೆಲ್ಲರೂ ಕೂಡ ಸಪೋರ್ಟ್ ಕೊಡ್ತಾ ಇದ್ದೇವೆ ಈಗಾಗಲೇ.